ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಂಶಯಾಸ್ಪದವಾಗಿ ವಿಚಾರಣೆಗೆ ಒಯ್ದಿರತಕ್ಕಂಥ ರೈತರನ್ನು ಮುಧೋಳ ನಗರದ JLBC ಆವರಣದಲ್ಲಿ ಬಿಡುಗಡೆಗೊಳಿಸಲಿದ್ದಾರೆ. ಬನಟ್ಟಿಯಿಂದ ಒಯ್ದಿರ್ತಕ್ಕಂಥ ರೈತರನ್ನು ಸಂಶಯಾಸ್ಪದವಾಗಿ ಕರೆದುಕೊಂಡು ಹೋಗಿದ್ದಾರೆ ವಿಚಾರಣೆ ಮಾಡೋದಕ್ಕೆ. ವಿಚಾರಣೆ ಮುಗಿದ ತಕ್ಷಣ ರೈತರನ್ನು ಈ ಕೂಡಲೇ ಮುಧೋಳ ನಗರಕ್ಕೆ ಬಿಡುಗಡೆಗೊಳಿಸಲು ಬರ್ತಾ ಇದ್ದಾರೆ. ಹಾಗಾಗಿ ರೈತರೆಲ್ಲರೂ ಇಲ್ಲಿ ಮುಧೋಳ ನಗರದ JLBC ಆವರಣದಲ್ಲಿ ಜಮಾಯಿಸಿ ಅವರನ್ನು ಬರಮಾಡಿಕೊಳ್ಳೋದಕ್ಕೆ ಇಲ್ಲಿ ರೋಡ್ ಹತ್ತಿರ ನಿಂತಿದ್ದಾರೆ. ನೋಡ್ತಾ ಇರ್ಬೋದು, ನೇರ ಲೈವ್ ಇದೆ ಇದು.
ಇವ್ರನು ಇವ್ರನು ಇವ್ರ ಎದ್ರ ಬಂದ್ರ ಅವ್ರು? ಇವರೇ ನೋಡ್ರಿ ರೈತರು. ಸಂಶಯಾಸ್ಪದವಾಗಿ ಇವ್ರನ್ನ ಕರ್ಕೊಂಡೋಗಿರ್ತಾರೆ. ಹಾಗಾಗಿ ಅವರನ್ನು ವಾಪಸ್ ಮತ್ತೆ ಮರಳಿ ಬಿಡಲಾಗಿದೆ. ಗಾಡಿ ಒಂದು.
ಒಳ್ಳೆ ಊಟದ ವ್ಯವಸ್ಥೆ ಮಾಡ್ಯಾರ. ಒಳ್ಳೆ ಇದಕ್ಕೆ ಕರ್ಕೊಂಡು ಹೋದ್ರಿ, ದವಾಖಾನೆ ಚೆಕ್ ಮಾಡಿಸಿದ್ರಿ. ಬರ್ರಿ. ನೋಡ್ರಿ. ಲೀಡ್ರ್ ನೋಡಿ ಲೀಡ್ರ್ ಇನ್ ಮೇಲೆ ಲೀಡ್ರ್. 1 ಗಂಟೆ ಕರ್ಕೊಂಡು ಹೋದ್ರಿ. ಒಂದ್ ಸ್ವಲ್ಪ ಹೆಣ್ಮಕ್ಳು ನಮ್ಮ ಮನೆಯವ್ರೆಲ್ಲ ಫ್ಯಾಮಿಲಿ ಪೂರ್ತಿ ಒಂದು ಕರ್ಕೊಂಡು ಹೋದ್ರಿ. ಅವರು ನಮ್ ಕೇಸ್ ಆಗೈತ್ರಿ, ಒಯ್ಯಬೇಕಂದ್ರಿ. ನಾವು ಭರವಸೆ ನಮ್ಮ ಅಣ್ಣಾರದು ಹಂಗಾದ್ರೆ ಒಯ್ಯ ಏ ಮನಿ ಒಳಗರಿ ಪಾಪ ಅನ್ಬಾರ್ದ್ರಿ. ಯಾಕಂದ್ರ ಮತ್ತೆ ಸ್ವಲ್ಪ ಭಯ ಆಗೋದ್ರಿ ಹೆಣ್ಮಕ್ಳಿಗೆ. ಏನಾನ ಮನ್ಯಾಗ ಏನ್ ತೊಂದ್ರೆ ಆಗಿಲ್ರಿ. ಅಲ್ಲಿಂದ ತಂದಿರಿ ಕುಣ್ಸಿದ್ರಿ. ಇಲ್ಲೂ ಏನ್ ಬಡ್ದಿಲ್ರಿ ನಮ್ಮನ್ನ. ಅಲ್ಲೂ ಮಾಲಿಂಪುರ ಕರ್ಕೊಂಡು ಹೋದ್ರಿ. ನಮಗ್ ಸ್ವಲ್ಪ ಭಯ ಅನಿಸ್ತ್ರಿ. ಆದ್ರ ಅವ್ರಲ್ಲೂ ಎಲ್ಲ ಎನ್ಕ್ವೈರಿ ಮಾಡಿರಿ. ಎಸ್ ಪಿ ಅವ್ರು ಮಾತ್ರ ಕರೀತಾರೆ. ಅವರು ಏನು PSI ಅವರು ಏನೂ ಅನ್ನಿಲ್ರಿ. ಅವ್ರು ಕೇಳಿರಿ ಎಲ್ಲಾ ತರ, ನಿಮ್ಗೆ ಏನೂ ಆಗಂಗಿಲ್ಲ, ಒಳ್ಳೇದಾಕೈತಿ ಅಂದ್ರು. ನಿಮ್ ಜಯ ಚಲೋ ಐತಾರೆ, ಎಲ್ಲ ಒಳ್ಳೇದಾಕೈತಿ ಅಂದ್ರಿ. ಅಣ್ಣ ಅಲ್ಲಿಂದ ಮತ್ತೆ ರಾತ್ರಿ ಬರ್ತಾನೆ ಇಷ್ಟ ಮಾಡ್ಯಾರ. ಹಾ, ಇಲ್ರಿ, ಮೊದಲು ಮಾಲಿಕ್ಪುರ್ ಇದ್ದರಿ. ಮುಂಜಾನೆ ನಾಷ್ಟಾ ಮಾಡಿಸಿ 9-10 ಗಂಟೆ ಆಗಿತ್ರಿ. ಅಲ್ಲಿಂದ ಇದಕ್ಕೆ ಕರ್ಕೊಂಡು ಹೋದ್ರಿ. ಎಲ್ರಿ ಬನಟ್ಟಿಗೆ. ಅಲ್ಲಿ ಡಾಕ್ಟರ್ ಇದನ್ನ ಚೆಕಪ್ ಮಾಡಿಸಿರಲ್ಲ. ಹಾಂ ರೀ. ಏನ್ ಮತ್ತೇನಾರ ನೀವು ಹಂಗ ಏನಾರ ಇದು ಬತ್ತಂದ್ರ ಬರ್ಬೋದ್ರಿ. ಏನು ಬರೋದು ಏನಿಲ್ಲ ಅಂದಾರ್ರಿ. ನಿಮ್ಮ ಮುಖಂಡ್ರೆಲ್ಲ ಮಾತಾಡ್ಯಾರ. ಹೆಂಗ್ರಿ? ಹಾಂ ರೀ.
ಏ ಹಂಗ ನಾತಿಲ್ಲ ಅವ್ರಿಗೆ ಅವ್ರನ್ನ ಬಿಡೋದಿನ ಮಾತು ಕುಣಿಸುದಿಲ್ಲ ಇನ್ನು. ಹಾ, ಬಳಗನವ್ರ ಬರ್ಬೇಕಲ್ಲ ಅವರು.
ನೇರ ದೃಶ್ಯಾವಳಿಗಳು Consumer Bharat Newsನಲ್ಲಿ. ರೈತರು ತಮ್ಮ ಸ್ವ ಇಚ್ಛೆಯಿಂದ ಇದೀಗ ತಾನೇ ಹೇಳಿದರು, ಪೊಲೀಸ್ ಅಧಿಕಾರಿಗಳು ನಮ್ಮನ್ನು ವಿಚಾರಣೆಗೆ ಕರೆದೊಯ್ದದ್ದು ನಿಜ, ಆದರೆ ನಮಗೆ ಯಾವುದೇ ರೀತಿಯಿಂದ ಟಾರ್ಚರ್ ಕೊಟ್ಟಿಲ್ಲ, ಯಾವುದೇ ರೀತಿಯಿಂದ ನಮಗೆ ಮಾನಸಿಕ ದೈಹಿಕ ಯಾವುದೇ ರೀತಿಯಿಂದ ತೊಂದರೆ ಕೊಟ್ಟಿಲ್ಲ ಅಂಥೇಳಿ ರೈತರು ಈಗಾಗಲೇ ಹೇಳಿದರು. ರೈತರನ್ನು ರೈತ ಮುಖಂಡರು ಬರಮಾಡಿಕೊಂಡು JLBC ಆವರಣದಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಪಾಲ್ಗೊಂಡು ಕುಳಿತಿದ್ದಾರೆ. ಇನ್ನೂ ಕೆಲವೊಂದಿಷ್ಟು ರೈತರು ಆಗಮಿಸಬೇಕಾಗಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಆ ರೈತರು ಕೂಡ ಒಂದು ಪೊಲೀಸರ ತಾಬಾದಿಂದ ಇಲ್ಲಿ ಬಿಡುಗಡೆ ಮಾಡ್ತಾರೆ. ಅವರು ಕೂಡ ಇಲ್ಲಿ ಈ ಸಭೆಗೆ ಆಗಮಿಸ್ತಾರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ.
ಮುಧೋಳ ನಗರದ JLBC ಆವರಣದಲ್ಲಿ ಸೇರಿರ್ತಕ್ಕಂಥ ಸಭೆ, ರೈತರ ಸಭೆ, ಕಬ್ಬು ಹೋರಾಟಗಾರರ ಇದೇ ಸ್ಥಳದಲ್ಲಿ ಕಬ್ಬು ಹೋರಾಟದ ಸಭೆ ಪ್ರಾರಂಭವಾಗಿತ್ತು. ಈಗ ಕೊನೆಗೆ ಇದೇ ಸ್ಥಳದಲ್ಲಿ ಮತ್ತೆ ಸಭೆ ನಡೆಸಲಾಗಿದೆ. ಅದು ಸಂಶಯಾಸ್ಪದವಾಗಿ ವಿಚಾರಣೆಗೆ ಒಯ್ದಿರ್ತಕ್ಕಂಥ ರೈತರನ್ನು ಬಿಡುಗಡೆಗೊಳಿಸಬೇಕು ಅಂಥೇಳಿ ಮುಂಜಾನೆ 10 ಗಂಟೆಗೆ ಸಭೆ ಸೇರಲಾಗಿತ್ತು. ಈಗ ಸಮಯ 6 ಗಂಟೆ ಆಗ್ತಾ ಬಂದಿದೆ. ರೈತರನ್ನು ಬಿಡುಗಡೆ ಮಾಡಿದ್ದಾರೆ. ಈಗ ಇಬ್ಬರು ರೈತರು ಮಾತ್ರ ಬಂದಿದ್ದಾರೆ. ಇನ್ನೂ 9 ಜನ ಬರಬೇಕಂತ ಸುದ್ದಿ ಹರಡತಾ ಇದೆ. ಇನ್ನೂ 9 ಜನ ಬರಬೇಕು. ಆ ರೈತರು ಇನ್ನೇನು ಕೆಲವು ಕ್ಷಣಗಳಲ್ಲಿ ಈ ಸಭೆಗೆ ರೈತರ ಮುಖಂಡರ ಹಿರಿಯರ ಸಮ್ಮುಖದಲ್ಲಿ ಬಂದು ಪಾಲ್ಗೊಳ್ಳಲಿದ್ದಾರೆ. ನೋಡ್ತಾ ಇರಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾರೆ ರೈತರು.
ಓಕೆ ವೀಕ್ಷಕರೇ, ಮತ್ತೆ ಇನ್ನೂ ಒಂಬತ್ತು ಜನ ಬರೋರಿದ್ದಾರೆ ರೈತರು. ಅಲ್ಲಿವರೆಗೆ ಮತ್ತೆ ಲೈವ್ ಮಾಡ್ತೀನಿ, ಅಲ್ಲಿವರೆಗೆ ಸ್ಟಾಪ್ ಮಾಡ್ತೀನಿ. ಬಾಯ್.